Healthy chicken snacks recipe. Hi friends, Spicy Kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಈ ಥರ ಹೆಲ್ದಿ ಸ್ನ್ಯಾಕ್ಸು ಮಾಡೋದು ನೋಡೋಣ, ಚಿಕನ್ ಸ್ನ್ಯಾಕ್ಸು. ಇದಕ್ಕಿಂತ 6ರಿಂದ 7 ಹಸಿಮೆಣ್ಸಿನ್ಕಾಯಿನ ಬಾಣಲೀಲಿ ಹಾಕಿ ಹುರ್ಕೋತಾ ಇದ್ದೀನಿ. ಚೆನ್ನಾಗಿ ಕೆಂಪಾಗಬೇಕಿದು, ಅಲ್ಲಿವರೆಗೂ ಹುರ್ಕೊಂಡು ತೆಕ್ಕೊಳ್ಳೋಣ. ಅದೇ ಬಾಣಲಿಗೆ ಸ್ವಲ್ಪ ಆಯಿಲ್ ಹಚ್ಕೊಂಡು ಇದಕ್ಕೆ ನೋಡಿ, ಚಿಕನ್ದು ಬ್ರೆಸ್ಟ್ ಅಂತಾರಲ್ಲ, ಚಿಕನ್ದು ಸಾಫ್ಟಾಗಿರೋ ಪೀಸ್ ಇದು. ಚಿಕನ್ ಪೀಸ್ನ ಎರಡನ್ನ ಹಾಕ್ಕೊಳ್ಳೋಣ. ಇದು ನಾಟಿ ಚಿಕನ್ದು ಹಾಕ್ತಾಯಿದ್ದೀನಿ ನಾನು. ಬಾಯ್ಲರಲ್ಲೂ ಮಾಡ್ಕೋಬೋದು, ಬಾಯ್ಲರ್ ಚಿಕನಲ್ಲೂ. ಇದಕ್ಕೆ ಗುಂಡಿಗೆಕಾಯಿ ಅಂತಾರೆ ಅದನ್ನು, ಮತ್ತು ಲಿವರ್ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಅದ್ರ ಮೇಲೆ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಸ್ಟೌವನ್ನು ಸಿಮ್ಮಲ್ಲಿಟ್ಟರೆ ಒಂದು 5-10 ನಿಮಿಷದಲ್ಲಿ ಅದು ಚೆನ್ನಾಗಿ ರೋಸ್ಟಾಗಿ ಕೆಂಪಾಗತ್ತೆ. ಕೆಂಪಾಗೋವರೆಗೂ ಬೇಯಿಸ್ಕೋಬೇಕು. ನೋಡಿ, ಇದು ನೆನಪಲ್ಲಿಟ್ಕೊಳ್ಳಿ, ಸಿಮ್ಮಲ್ಲೇ ಇಟ್ಕೊಂಡು ಬೇಯಿಸ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಸೀದೋಗ್ಬಿಡುತ್ತೆ. ನೋಡಿ, ಈ ಥರ ಕೆಂಪು ಗೋಲ್ಡನ್ ಕಲರ್ ಆಗಿದೆ. ಈಗ ನಾವು ಹಾಕಿರೋ ಪೀಸಸ್ನ ಉಲ್ಟಾ ತಿರುಗಿಸ್ಕೊಂಡು ಈ ಸೈಡನ್ನು ಕೆಂಪಾಗಿ ಬೇಯಿಸ್ಕೊಳ್ಳೋಣ. ಮತ್ತೆ ಒಂದು 10 ನಿಮಿಷ ಇದಕ್ಕೆ ಮತ್ತೆ ಪ್ಲೇಟ್ ಮುಚ್ಚಿ 10 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ. ನೋಡಿ, ಈಗ ಎರಡೂ ಸೈಡಲ್ಲೂ ಕೆಂಪಾಗಿ ಚೆನ್ನಾಗಿ ಚಿಕನ್ ಬೆಂದಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಸಂಜೆ ಒಂದು ಸರಿ ಮಾಡ್ಕೊಂಡು ತಿಂದರೆ ಮತ್ತೆ ತಿನ್ನಬೇಕು ಅಂತ ಅನಿಸುತ್ತೆ ಇದು ಸ್ನ್ಯಾಕ್ಸು. ಒಂದು ಸರಿ ಟ್ರೈ ಮಾಡಿ ನೋಡಿ. ಮತ್ತು ನೋಡಿ, ಎರಡೂ ಸೈಡಲ್ಲೂ ಚೆನ್ನಾಗಿ ಗೋಲ್ಡನ್ ಕಲರ್ ಆಗಿದೆ. ಒಳಗಡೆ ಸಾಫ್ಟಾಗಿರುತ್ತೆ, ಮೇಲೆ ಕ್ರಿಸ್ಪಾಗಿ ಬೆಂದಿರುತ್ತೆ ಇದು. ಇದನ್ನು ಒಂದು ಪ್ಲೇಟಿಗೆ ತೆಕ್ಕೋತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ತಣ್ಣಗಾಗಬೇಕು. ತಣ್ಣಗಾದಮೇಲೆ ಇದನ್ನು ಮಾಡ್ಕೊಳ್ಳೋಣ. ನೋಡಿ, ಇದನ್ನು ಹಾರಕ್ಕಿಡೋಣ. ಚೆನ್ನಾಗಿ ಎರಡೂ ಕಡೆ ಗೋಲ್ಡನ್ ಕಲರ್ ಆಗಿದೆ, ಒಳ್ಳೆ ಫ್ಲೇವರ್ ಬರುತ್ತೆ ಇದು ಈ ಥರ ರೋಸ್ಟ್ ಮಾಡಿದಾದಮೇಲೆ. ನೋಡಿ, ಇದಕ್ಕೆ 1-2 ಗಡ್ಡೆಯಷ್ಟು ಬೆಳ್ಳುಳ್ಳಿ, ಹುರ್ಕೊಂಡಿದ್ದ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟೇ. ಇದಕ್ಕೆ ಜಾಸ್ತಿ ಏನು ಐಟಮು ಬೇಕಾಗಲ್ಲ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಈ ಥರ ಒರಳ್ಕಲ್ಲು ತೊಗೋಬೇಕು. ಈ ಥರ ಒರಳ್ಕಲ್ಲು ಇಲ್ಲ ಅಂದರೆ ಚಿಕ್ಕ ಮಿಕ್ಸರ್ ಜಾರಲ್ಲಿ ಇದಿಷ್ಟನ್ನು ಹಾಕ್ಕೊಂಡು ಒಂದೆರಡು ರೌಂಡು ರಫಾಗಿ ಚಾಪ್ ಮಾಡಿಕೊಂಡ್ರೆ ಸಾಕು ಇದನ್ನು. ನೋಡಿ, ಇದಕ್ಕೆ ಸಿಪ್ಪೆ ಸುಲಿದಿಟ್ಟಿರುವಂಥ ಬೆಳ್ಳುಳ್ಳಿ ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಜಜ್ಕೊಳ್ಳೋಣ. ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಏನು ಜಜ್ಜೋದು ಬೇಡ, 3/4% ಆದರೆ ಸಾಕು. ಇದನ್ನು ಚೆನ್ನಾಗಿ ಜಜ್ಕೊಳ್ಳೋಣ. ಇದು ನಾಟಿ ಕೋಳಿಲಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಇಲ್ಲಾಂದರೆ ಬಾಯ್ಲರಲ್ಲೂ ಮಾಡ್ಕೋಬೋದು. ನೋಡಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದು ಹಸಿಮೆಣ್ಸಿನ್ಕಾಯಿ ತೆಗೆದಿಡ್ತಾಯಿದ್ದೀನಿ. ಖಾರ ನೋಡಿಬಿಟ್ಟು ಹಾಕ್ಕೊಳ್ಳೋಣ. ತುಂಬಾ ಸ್ಪೈಸಿಯಾಗಿ ಟೇಸ್ಟಿಯಾಗಿ ಬರುತ್ತೆ ಇದು. ಒಂದು ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇದಕ್ಕೇ ಚೆನ್ನಾಗಿ ಜಜ್ಕೊಂಡು ಕೊತ್ತಂಬರಿ ಸೊಪ್ಪನ್ನು ಕೈಯಿಂದ ಕಟ್ ಮಾಡಾಕಿ ಜಜ್ತಾ ಇದ್ದೀನಿ.
ಇದು ಮೂರೇ ಅಷ್ಟೇ ಇದಕ್ಕೆ ಬೇಕಾಗಿರೋ ಐಟಮು. ತುಂಬಾ ಟೇಸ್ಟಿಯಾಗಿರುತ್ತೆ. ಅದು ಇದು ಮಸಾಲೆ ಎಲ್ಲ ಹಾಕ್ಬಿಟ್ಟು ತಿನ್ನೋಕ್ಕಾಗಲ್ಲ. ಒಂದು ಸಾರಿ ಈ ಥರ ಮಾಡ್ಕೊಂಡು ನೋಡಿ. ಬಾಯಿ ಕೆಟ್ಟೋಗಿರೋರು, ಜ್ವರ ಬಂದಿರೋರು ಅಂಥವ್ರು ಜ್ವರ ಬಿಟ್ಟ ಮೇಲೆ ಇದನ್ನು ತಿನ್ಬೋದು. ತುಂಬಾ ಟೇಸ್ಟಿಯಾಗಿ ಬಾಯೆಲ್ಲ ಕ್ಲೀನ್ ಆಗುತ್ತೆ. ನೋಡಿ, ಜಜ್ಕೊಂಡಿದ್ದೀನಿ. ಇದು ತುಂಬಾ ಸಾಫ್ಟ್ ಇಲ್ಲ, ಅರ್ಧಂಬರ್ಧ ಜಜ್ಕೊಂಡಿದ್ದೀನಿ. ಈ ಚಿಕನ್ನು ನೋಡಿ, ಈ ಥರ ಇದನ್ನು ಬಿಡಿಸ್ಕೋಬೇಕು. ಇದನ್ನು ಕಟ್ ಮಾಡೋದಕ್ಕಿಂತ ಈ ಥರ ಬಿಡಿಸ್ಕೊಂಡ್ರೆ ತುಂಬಾ ಟೇಸ್ಟಿಯಾಗುತ್ತೆ ಇದು. ಎಲ್ಲ ಚಿಕನ್ ಪೀಸಸ್ಗೂ ಚೆನ್ನಾಗೆ ಇದು ಕುಟ್ಕೊಂಡಿರೋ ಪೇಸ್ಟು ಅಂಟ್ಕೊಳ್ಳುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ಇದು ತುಂಬ ಹಳೆಯ ಕಾಲದ್ದೇ ರೆಸಿಪಿ, ಈಗ ನಾನು ಹೊಸ್ದಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಮ ಮನೆಗಳಲ್ಲಿ ಈ ಚಿಕನ್ ಸಾರು ಮಾಡಿದಾಗ ಈ ಪೀಸಸ್ನ ಎತ್ತಿಟ್ಟು ಸಂಜೆ ಇದನ್ನು ಮಾಡ್ತೀವಿ. ನೋಡಿ, ಈ ಥರ ತೆಕ್ಕೋಬೇಕು, ಸಿಗಿಸ್ಕೋಬೇಕು, ಅದನ್ನು ಸಿಕ್ಕೋಬೇಕು ಅಂತಾರಲ್ಲ, ಆ ಥರ ಸಿಗಿಸ್ಕೊಂಡು ನೋಡಿ ಈ ಥರ ರೆಡಿ ಆಯಿತು ಎಲ್ಲನೂ ಚಿಕನ್ ಪೀಸಸ್ಸು. ಗುಂಡಿಗೆಕಾಯಿ ಲಿವರ್ ಇದೆಲ್ಲ, ಇದನ್ನು ಚಾಕುವಿಂದ ಕಟ್ ಮಾಡ್ಕೊಳ್ಳೋಣ. ಇದನ್ನು ಆ ಥರ ಮಾಡ್ಕೊಳಕ್ಕಾಗಲ್ಲಲ್ವಾ, ಅದಕ್ಕೋಸ್ಕರ ಕಟ್ ಮಾಡ್ತಾಯಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ ಇದನ್ನು. ಇದು ಚಿಕನ್ ಲಿವರು, ಇದನ್ನು ಮತ್ತೆ ಕಟ್ ಮಾಡ್ಕೊಳ್ಳೋಣ ಚಿಕ್ಕ ಚಿಕ್ಕದಾಗಿ. ಕಟ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಆ ಪೇಸ್ಟನ್ನು ಮಿಕ್ಸ್ ಮಾಡಿದ್ರೆ ಆಗೋಯ್ತು. ತುಂಬಾ ಬೇಗ ಆಗುತ್ತೆ, ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ನೋಡಿ, ಇದು ಗುಂಡಿಗೆಕಾಯಿ ಇತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಲಿವರ್ನ ಲಾಸ್ಟಲ್ಲಿ ಹಾಕೋಣ. ತುಂಬಾ ಸಾಫ್ಟ್ ಆಗಿರೋದ್ರಿಂದ ಇದನ್ನು ಹಾಕಿ ಮಿಕ್ಸ್ ಮಾಡೋಷ್ಟರಲ್ಲಿ ಅದು ಸಾಫ್ಟ ಪೇಸ್ಟ್ ಥರ ಆಗಿಬಿಡುತ್ತೆ. ಅದಕ್ಕೆ ನೋಡಿ, ಇದು ಕುಟ್ಕೊಂಡಿದ್ನಲ್ಲ ಆ ಪೇಸ್ಟನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕದು. ಪ್ರತಿಯೊಂದು ಪೀಸಸ್ಗೂ ಚೆನ್ನಾಗಿ ಖಾರ ಅಂಟಬೇಕು, ಅಂಟ್ಕೋಬೇಕು, ಹಿಡ್ಕೋಬೇಕು. ಈ ಥರ ಕಲಿಸ್ಕೊಂಡು ಈ ಲಿವರ್ ಇತ್ತಲ್ಲ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ ಲಾಸ್ಟಲ್ಲಿ. ಇಷ್ಟೇ, ಇದು ತುಂಬಾ ಟೇಸ್ಟಿಯಾದಂಥ ಚಿಕನ್ ಸ್ನ್ಯಾಕ್ಸು. ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದ್ರ ಮೇಲೆ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಕಿ ರೆಡಿ ಆಯಿತು. ಈಗ ಇದನ್ನು ಮಕ್ಕಳಿಂದ ದೊಡ್ಡೋರವರೆಗೂ ತಿನ್ಬೋದು ಇದನ್ನು. Thank you. ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.